ಎಲ್ಲ ಕಡೆ ತಿರುಗಿ, ದೇಶವನ್ನು ತಿರುಗಿ ಲಾಸ್ಟ್ ಇಲ್ಲಿ ಬಂದಾರ ಅಪ್ಪಾರಂತೇಳಿ. ನಾನು ಶಾಸ್ತ್ರವನ್ನು ತಿಳಿಬೇಕು, ಕಲಿಬೇಕು, ಹೇಳಬೇಕನ್ನತಕ್ಕಂಥ ಇಚ್ಛೆ ಉಳ್ಳವರು ಅವರು ಮರಿಯಾಗಿ ಬಂದಿದ್ದಾರೆ ಇಲ್ಲಿ.
ಎಲ್ಲ ತಿರುಗಿ ತಿರುಗಿ ಇಲ್ಲೇ.
ಮರಿ.
ಮರಿ.
ಸಣ್ಣಪ್ಪವರು, ಸಣ್ಣಪ್ಪವರು, ಏಯ್ ಗಪ್ಪ, ಅಪ್ಪವರು, ಸಣ್ಣಪ್ಪವರು ಇವರು.
ಯಾವ ಮರಿ? ನಾಯಿ ಮರಿ.
ನಾವು ಏನಂತ ಕರಿತೀವಿ ಅಂದ್ರೆ ಸಣ್ಣಪ್ಪಾರಿ ಅಂತ ಕರಿತೀವಿ. ಅದಕ್ಕಾಗಿ ನಿಮಗೆ ಯಾರಿಗೆ ಇಚ್ಛಾ ಐತಲ್ಲ, ಇಲ್ಲಿ ಹೆಣ್ಮಕ್ಳು ಎಷ್ಟು ಮಂದಿ ಇರ್ತೀವಪ್ಪ ಅಂತ ಕೇಳಿದ್ರೆ ಏಳೆಂಟು ಮಂದಿ ಹೆಣ್ಮಕ್ಳು ಇರ್ತೀವಿ ಇಲ್ಲಿ ಸದಾವಕಾಲ. ಅದಕ್ಕೆ ನಿಮಗೆ ಯಾರಿಗಾರ ತಿಳಿಬೇಕನ್ನೋ ಇಚ್ಛಾ ಇತ್ತಂದ್ರೆ ಸೇವಾ ಮಾಡ್ಕೊಂಡು ನೀವು ಮುಕ್ತರಾಗಬೇಕಂತ ಹೇಳಿ ನನ್ನ ಇಚ್ಛೆ ಇರುತ್ತದೆ.
ನಮ್ಮ ಮಠಕ್ಕೆ ಅಲ್ಬತ್ ಬರ್ರಿ.
ಎಲ್ಲರಿಗೂ ನಮಸ್ಕಾರಗಳು.
ನಮ್ಮ ಮಠಕ್ಕೆ ಎಲ್ಲಿದ್ದಲ್ಲಿ ಜ್ಞಾನ ಪಡ್ಕೋಬೇಕಾರೆ ನಮ್ಮ ಅಪ್ಪರಂತೆ ಅಲ್ಬತ್ ಬಂದು
ಎಲ್ಲೆಲ್ಲಿ ಮುದುಕರಿದಿರಿ ಬರ್ರಿ ಮೊದಲು ಅಂತ ಹೇಳ್ರಿ.
ಮುದುಕ್ರಗ ಹರಿದಾರ ಬೇಡನ.
ಊಟ ಕೊಟ್ಟು
ಮತ್ತೆಲ್ಲ ಅವ್ರ ಅದಾರಲ್ಲ ಇಲ್ಲಿ.
ಊಟ, ವಸತಿ, ಜ್ಞಾನ ಎಲ್ಲ ಸಂಪನ್ನರಾಗ್ಬೇಕಾರೆ
ಎಲ್ಲ ಕೊಟ್ಟು.
ಎಲ್ಲ ಅವ್ರ ಅದಾರ ಇಲ್ಲಿ.
ಈ ಸಿದ್ಧಾರೂಢ ಆಶ್ರಮಕ್ಕೆ ಬರ್ರಿ, ತಪ್ಪಿಸ್ಬ್ಯಾಡ್ರಿ. ನಿಮ್ಮ ಜನ್ಮವನ್ನು ಕಲ್ಯಾಣ ಮಾಡ್ಕೋರಿ.
ಬರೀ ಸಿದ್ಧಾರೂಢ ಆಶ್ರಮ ಅನ್ಬೇಡ್ರಿ, ಘಟಪ್ರಭಾ.
ಬಾ ಮುಂದೆ.
ಘಟಪ್ರಭಾ, ಘಟಪ್ರಭಾ. ಸಿದ್ಧಾರೂಢ ಮಠ ಸಾಕಷ್ಟು ಅದಾವ್ರಿ.
ಘಟಪ್ರಭಾದಲ್ಲಿರುವ ಈ ಆಶ್ರಮದಲ್ಲಿ ಬಂದ್ರೆ ನಮ್ಮ ಜನ್ಮ ಹುಟ್ಟಿ ಬಂದದಕ್ಕೆ ಜನ್ಮ ಸಾರ್ಥಕವಾಗುತ್ತದೆ.
ಒತ್ತೆ ಮಾತಾಡಿ, ಇದನ್ನ ಹಾಕಿಲ್ಲ ಮೈಕ್.
ಅಂಥ ಜನ್ಮನ ಸಾರ್ಥಕ ಮಾಡುವಂಥ ಅಪ್ಪಾಜಿಯವರು, ನಮ್ಮನ್ನು ಉದ್ಧಾರ ಮಾಡುವಂಥ ಅಪ್ಪಾಜಿಯವರು ಭೀಮಾನಂದ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಬ್ರಹ್ಮಾನಂದರು ಭಾಳ ಕರುಣಾಮೂರ್ತಿ, ತಾಯಿಯ ಹೃದಯ ಅಂಥವ್ರು ನಮ್ಮನ್ನು ಉದ್ಧಾರ ಮಾಡಲು ಈ ಭೂಮಿಗೆ ಬಂದಾರು.
ಬರೀ ಮುದುಕರ ಬರ್ರಿ ಅಲ್ರಿ.
ಅದಕ್ಕೆ ಅದನ್ನು ನಾವು ಕೇಳ್ಕೊಂಡು ನಾವು ನೀವು ಉದ್ಧಾರ ಆಗೋತ್ ಹೇಳಿ ನೀವು ನಿಮ್ಮಲ್ಲಿ ನಾ ಕಳ್ಕಳಿಯಿಂದ ಕೇಳ್ಕೊಳ್ಳೋದೆಂದರೆ, ನೋಡಿರಿ, ನಮ್ಮಲ್ಲಿ ಏನು ಇವ್ರದ್ದೆಲ್ಲ ಇರ್ತೈತಿ, ಅದೇನು ನಾವು ಜ್ಞಾನ ಪಡ್ಕೊಂಡ್ವಿ ಅಂದ್ರೆ ಈ ಅಜ್ಞಾನ ಹೋತಂದ್ರೆ ನಾವು ಯಾವ ದುಃಖ ದುಮಾದಿಗಳು ಯಾವು ನಮಗೆ ನಮ್ಮ ತಡೆಗಟ್ತಾವೆ ಇವು.
ನಾವು ಒಟ್ಟು ಮುದುಕರ.
ಅಂಥ ತಡೆಗಟ್ಟುವಂಥ ಅಪ್ಪಾಜಿಯವರು ನಮ್ಮನ್ನು ಉದ್ಧಾರ ಮಾಡಕ್ಕೆ ಬಂದಾರ ಹೇಳಿ ನಮ್ಮನ್ನು ಕೃತಜ್ಞ ಮಾಡ್ತಾರೆ. ಅವ್ರನ್ನ ಈ ಶುಭವನ್ನು ತಪ್ಪಿಸ್ಕೋಬಾರ್ದು. ನಾವು ಬಂದು ನಾವು ಕೃತಜ್ಞ ಆಗಿ ನಾವು ಧನ್ಯರಾಗ್ಬೇಕಂತ ಹೇಳಿ ನನ್ನ ಅಲ್ಪ ವಾಕ್ಯಗಳನ್ನು ಗುರುವಿನ ಪಾದಕ್ಕೆ ಹರ ಓಂ ತತ್ಸತ್ ಪರಬ್ರಹ್ಮಣೆ.